ಇದ್ದಾರೆ. ದೇವರೆಂದರೆ ತಿರುಪತಿ ತಿಪ್ಪಪ್ಪ, ಗುರುಗಳೆಂದರೆ ಮಂಚಾಲೆ ರಾಗಪ್ಪ ಎಂಬುವಂತಹ ಮಾತಿನಲ್ಲಿ ಲೋಕ ಪಾಲಕ ಎನ್ನ ಸಾಕುವರಾರಯ್ಯ ದಯಾಪರ ಮೂರುತಿ ಯಾಕೆ ಮೂಕನಾಗಿಯೋ ಎಂಬುವಂತಹ ಇಡೀ ಜಗತ್ತನ್ನ ತಮ್ಮ ಕರುಣಾ ದೃಷ್ಟಿಯಿಂದ ನೋಡಿ ನಮ್ಗೆಲ್ಲರೂ ರಕ್ಷಣೆ ಮಾಡುವಂತಹ ರಾಘವೇಂದ್ರ ಸ್ವಾಮಿಗಳವರ ಗುರುಗಳ, ಅವರ ಗುರುಗಳಾಗಿರ್ತಕ್ಕಂತಹ ಸುಧೀಂದ್ರ ತೀರ್ಥ ಗುರುಸಾರ್ವಭೌಮರ ಮಧ್ಯಾರಾಧನಾ ಪರ್ವಕಾಲದಲ್ಲಿ ಒಂದು ಎರಡು ವಾಕ್ಕುಸುಮಗಳನ್ನ ಎರಡೇ ನಿಮಿಷದಲ್ಲಿ ಗುರುಗಳಿಗೆ ಸಮರ್ಪಣೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಮೊದಲಿಗೆ ಹೇಳುವುದಾದರೆ ಹರಿದಾಸರ ಮಾತಿನಂತೆ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಅಪರೋಕ್ಷ ಜ್ಞಾನಿಗಳ ಒಂದೊಂದು ಮಾತು ಅಮೃತ, ಅಮೃತದ ನುಡಿಗಳಿದ್ದ ಹಾಗೆ. ಅದರಂತೆ ನಮ್ಮ ಚತುರ್ಯುಗ ಮೂರ್ತಿ ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲ ರಾಮಚಂದ್ರ ದೇವರನ್ನ ನಾವು ಏನು ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳ್ತೀವಲ್ಲ, ಅಂತಹ ಪುರಂದರ ದಾಸರು ವ್ಯಾಸರಾಜ ಗುರು ಸಾರ್ವಭೌಮರು ಮತ್ತು ಸುರೇಂದ್ರ ತೀರ್ಥ ಗುರು ಸಾರ್ವಭೌಮರು ಇಬ್ಬರು ಅವರ ಸಮ್ಮುಖದಲ್ಲಿ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲ ರಾಮಚಂದ್ರ ದೇವರನ್ನ ಪೂಜೆ ಮಾಡುತ್ತಿರುವಾಗ ಇಂದಿನ ದಿನ ಸುದಿನವಾಗಿತ್ತು ಎಂಬುವಂತಹ ತಮ್ಮ ವಾಕ್ಕುಸುಮಗಳನ್ನ ಸಮರ್ಪಣೆ ಮಾಡಿದರು. ಅಂತಹ ಅದು ಪುರಂದರದಾಸರ ಕಾಲದಲ್ಲಿ. ಇನ್ನು ವಿಜೇಂದ್ರ ಸ್ವಾಮಿಗಳ ವಿಜಯದಾಸರ ಕಾಲದಲ್ಲಿ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಇದ್ದಾಗ ಒಂದು ಅದ್ಭುತವಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರ ಸುಳಾದಿಯನ್ನ ರಚನೆಯನ್ನ ಮಾಡ್ತಾರೆ. ಅದರಲ್ಲಿ ಒಂದು ಮಾತು ಹೇಳುವಾಗ ನಮ್ಮ ಪರಂಪರೆ ಹಂಸನಾಮಕ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಯತಿಗಳು, ಶ್ರೇಷ್ಠ ಯತಿಗಳು ಏನಿದ್ದರೆ ದೇವತಾಂಶರು ಬಂದರಿಲ್ಲಿ ಎಂಬುವಂತಹ ಒಂದು ಮಾತನ್ನು ನಮಗೆ ವಿಜಯಪ್ರಭುಗಳು ನಮಗೆ ಅರ್ಪಣೆ ಮಾಡ್ತಾರೆ. ಆ ಬ್ರಹ್ಮದೇವರು ಪೂಜೆ ಮಾಡಿದಂತಹ ಅವಿಚ್ಛಿನ್ನವಾಗಿ ಬಂದಿರತಕ್ಕಂತಹ ಈ ಪರಂಪರೆ, ಈ ಮೂಲ ರಾಮಚಂದ್ರ ಇಡೀ ಪ್ರಪಂಚದಲ್ಲಿ ಅವಲೋಕಿಸಿದಾಗ, ಆಲೋಚನೆ ಮಾಡಿದಾಗ, ಚಿಂತನ ಮಂಥನ ಮಾಡಿದಾಗ ಅದು ಮೂಲ ರಾಮಚಂದ್ರ ದೇವರು, ಅದು ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಅದು ಮೂಲ ರಾಮಚಂದ್ರ ದೇವರು ಇರ್ತಕ್ಕಂಥದ್ದಾಗಿದೆ ಹೊರತು ಬೇರೆ ಎಲ್ಲಿಯೂ ಕೂಡ ಮೂಲ ರಾಮಚಂದ್ರ ದೇವರು ಎಲ್ಲಿಯೂ ಇಲ್ಲ ಅಂತ. ಅದಕ್ಕೆ ಆ ಮಾತನ್ನ ವಿಜಯದಾಸರು ವಾದೀಂದ್ರ ತೀರ್ಥ ಶ್ರೀಪಾದಂಗಳವರ ಅವರನ್ನು ಸ್ತೋತ್ರ ಮಾಡುವಾಗ ದೇವತಾಂಶರು ಬಂದರಿಲ್ಲಿ, ಆ ಪರಂಪರೆಯಲ್ಲಿ ಯಾರು ಬಂದಿರ್ತಾರೋ ಅಂದ್ರೆ ಹಂಸನಾಮಕ ಪರಂಪರೆ, ಅವಿಚ್ಛಿನ್ನವಾಗಿರ್ತಕ್ಕಂತಹ ಪರಂಪರೆ, ಯಾವ ಶ್ರೇಷ್ಠ ಯತಿಗಳು ಬಂದಿರ್ತಾರಲ್ಲ ಅವರೆಲ್ಲರೂ ಕೂಡ ದೇವತಾಂಶರು ಎಂಬುವಂತಹ ಶಬ್ದ ಪ್ರಯೋಗವನ್ನು ಮಾಡಿ ನಮಗೆ ಬಹಳ ಉಪಕಾರವನ್ನು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಮತ್ತೆ ಪುನಃ ಗೋಪಾಲದಾಸರು ಬಂದಾಗ ಸುಳಾದಿಯಲ್ಲಿ, ರಾಘವೇಂದ್ರ ಸ್ವಾಮಿಗಳ ಸುಳಾದಿಯಲ್ಲಿ ಬಂದಾಗ ಅವರು ಒಂದು ಮಾತು ಹೇಳ್ತಾರೆ, ರಾಘವೇಂದ್ರ ಮೂರ್ತಿ ಗೋಪಾಲ ವಿಠಲ ಭಾಗವತರಲ್ಲಿ ಬಹು ಪೂಜೆಯನ್ನು ಕೊಂಬ.
ಎಂತಹ ಸುಂದರವಾಗಿರ್ತಕ್ಕಂತಹ ಮಾತನ್ನ ಅಪರೋಕ್ಷಿ. ನಾವು ಯಾರ್ಯಾರೋ ಮಾತುಗಳನ್ನ ಕೇಳಬಾರದು. ಯಾವುದೋ ಪುಸ್ತಕಗಳನ್ನ ಏನೋ ಬರೆದಿರ್ತಾರೆ, ಮುದ್ರಣ ಮಾಡಿರ್ತಾರೆ ಎಂಬುವಂಥದ್ದು ನಾವು ಅದನ್ನ ತಿಳಿದು ಅವಲೋಕಿಸಿ ನಾವು ಅದನ್ನ ಚಿಂತನೆ ಮಾಡಬೇಕಷ್ಟೇ ಹೊರತು, ಆದರೆ ಅಪರೋಕ್ಷ ಜ್ಞಾನಿಗಳು ಹೇಳಿದಂತಹ ಮಾತನ್ನ ಎಷ್ಟು ಅಮೃತವಾಗಿರ್ತಕ್ಕಂತಹ ಮಾತುಗಳು ಅಂದ್ರೆ, ರಾಘವೇಂದ್ರ ಮೂರ್ತಿ ಗೋಪಾಲ ವಿಠಲ ಭಾಗವತರಲ್ಲಿ ಬಹು ಪೂಜೆಯನ್ನು ಗೊಂಬ. ಅದಕ್ಕೆ ಹೇಳ್ತಾರೆ ನಮ್ಮ ಜಗನ್ನಾಥದಾಸರು ಕೂಡ ಹರಿಕಥಾಮೃತ ಸಾರದಲ್ಲಿ, ಪರಮ ಭಾಗವತರನ್ನು ಕೊಂಡಾಡುವುದು ಪ್ರತಿದಿನವೂ ಎಂಬುವಂತಹ ಮಾತನ್ನು ಹೇಳ್ತಾರೆ. ಅಂತಹ ಭಾಗವತರಿಂದ, ಭಗವಂತನ ಭಕ್ತರಿಂದ ರಾಮಚಂದ್ರ ದೇವರು ಪ್ರತಿನಿತ್ಯ ಪೂಜೆಯನ್ನ ಕೊಡ್ತಾನೆ ಅಂತ ಹೇಳ್ತಾರೆ. ಅದೇ ಪರಂಪರೆಯಲ್ಲಿ, ಅಂದ್ರೆ ಅಂಶನಾಮಕ ಪರಂಪರೆ ಅವಿಚ್ಛಿನ್ನವಾಗಿರ್ತಕ್ಕಂತಹ ಮಧ್ವಾಚಾರ್ಯರ ಪರಂಪರೆ, ಅದೇ ಪರಂಪರೆಯಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂರು ರಾಮಚಂದ್ರ ದೇವರನ್ನ ಬಹುಕಾಲ ವರ್ಷಗಳ ಪೂಜೆಯನ್ನ ಮಾಡಿದ್ದಾರೆ. ಆ ಪರಂಪರೆಯಲ್ಲಿ ಬಂದಿರತಕ್ಕಂತಹ ನಮ್ಮ ಎಲ್ಲರ ಕುಲ ಗುರುಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಆ ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂರು ರಾಮಚಂದ್ರ ದೇವರನ್ನ ಇವತ್ತು ಸುಧೀಂದ್ರ ತೀರ್ಥ ಗುರುಸಾರ್ವಭೌಮರ ಮಧ್ಯಾರಾಧನೆ ದಿನ ಮೂರು ರಾಮದೇವರನ್ನ ಪೂಜೆಯನ್ನ ಮಾಡಿ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ದರ್ಶನವನ್ನ ಮಾಡಿಸಿದ್ದಾರೆ. ವಿಶೇಷವಾಗಿ ನಾವೆಲ್ಲರೂ ಕೂಡ ಆ ರಾಮಚಂದ್ರ ದೇವರನ್ನ ದರ್ಶನವನ್ನ ಮಾಡಿದ್ದೇವೆ. ಇಂತಹ ರಾಮಚಂದ್ರ ದೇವರು ನಮ್ಮ ಮಠದಲ್ಲಿ, ಅದು ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಇರ್ತಕ್ಕಂತಹ, ಎಲ್ಲಿ ರಾಮಚಂದ್ರ ದೇವರು ಇರ್ತಾರೆ ಅಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳು ಸಕಲ ಸಿದ್ಧಿ ಎಂಬುವಂಥದ್ದನ್ನ ನಮ್ಮ ರಾಘವೇಂದ್ರ ವಿಜಯದಲ್ಲಿ ನಾವು ಕೇಳ್ತೀವಿ. ಇಂತಹ ರಾಮಚಂದ್ರ ದೇವರ ಒಂದು ಸಂಪೂರ್ಣ ಸನ್ನಿಧಾನ, ಅನಂತ ಸನ್ನಿಧಾನವುಳ್ಳಂತಹ ರಾಮಚಂದ್ರ ದೇವರ ದರ್ಶನ, ಮೂಲ ರಾಮಚಂದ್ರ ದೇವರ ದರ್ಶನ, ಮೂಲ ರಾಮಾರ್ಚಕರವಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀಪಾದಂಗಳವರ ದರ್ಶನ ಮಾಡಿದರೆ ಅದು ಜನ್ಮಾಂತರದ ಪಾಪ, ಅನೇಕ ಜನ್ಮದ ಪಾಪ ಪರಿಹಾರವಾಗಿ ಎಷ್ಟೋ ನಮಗೆ ಪುಣ್ಯದ ಗಂಟನ್ನು ಕಟ್ಟಿ ನಾವು ಹೋಗುವಂತವರಾಗ್ತೀವಿ. ಅಂತಹ ಮಹದುಪಕಾರವನ್ನ ಇವತ್ತಿನ ದಿನ ನಮಗೆಲ್ಲರಿಗೂ ಅವಕಾಶವನ್ನು ಮಾಡಿಕೊಟ್ಟಂತಹ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ನಿಮ್ಗೆಲ್ಲರ ಪರವಾಗಿ ಅವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಮಾಡಿ ನಾನು ಎರಡು ವಾಕ್ಯಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಉಭಾಂತರ್ಗತ ಶ್ರೀಕೃಷ್ಣ.
ಕೊಡ ನೀರು ಕೊಡ.